ಇನ್ನು ಕೊಪ್ಪಳದಲ್ಲಿ ಜೋರು ಮಳೆಗೆ ರಸ್ತೆಗಳಂತೂ ಹೊಂಡಗಳಾಗಿದೆ. ಮನೆಗಳಿಗೆ ನೀರು ನುಗ್ಗಿದ ಪರಿಣಾಮ ಮಳೆಯ ನೀರನ್ನ ಹೊರ ಹಾಕೋದಿಕ್ಕೆ ಕೊಪ್ಪಳದ ಜನ ಅಲ್ಲಿ ಸಾಕಷ್ಟು ಪರದಾಟವನ್ನ ಮಾಡಿದ್ದಾರೆ. ಕೊಪ್ಪಳ ನಗರದ ಪ್ರಗತಿ ಹಾಗೂ ಕಲ್ಯಾಣ ನಗರದಲ್ಲಿ ಈ ಘಟನೆ ನಡೆದಿದೆ. ಹಿರೇಹಳ್ಳ ಜಲಾಶಯದಿಂದ ಅಪಾರ ನೀರು ಬಿಡುಗಡೆಯಾದ ಹಿನ್ನೆಲೆಯಲ್ಲಿ ಮುದ್ಲಾಪುರ ಸೇರಿದಂತೆ ಸುತ್ತಮುತ್ತಲ ಗ್ರಾಮಗಳಿಗೆ ನೀರು ಬಂದಿದೆ. ಮೊದಲ ಬಾರಿಗೆ ಗಿಣಗೇರಿ ಕೆರೆ ಕೋಡಿ ಬಿದ್ದಿದೆ. ಯಾದಗಿರಿ ಜಿಲ್ಲೆಯಲ್ಲಿ ಭಾರಿ ಮಳೆಯಾಗಿದ್ದು ಗುರುಮಿಟ್ಕಲ್ ತಾಲೂಕಿನಲ್ಲಿ ಮಳೆ ಅವಾಂತರವನ್ನೇ ಮಾಡಿದೆ. ನಸಲವಾಯಿ ಯಾದಗಿರಿ ರಸ್ತೆ ಕಂಪ್ಲೀಟ್ ಆಗಿ ಜಲಾವೃತವಾಗಿದೆ. ರಸ್ತೆಗೆ ನುಗ್ಗಿದ ಪಿಂಜಾರ ಹಳ್ಳದ ನೀರಿನಿಂದಾಗಿ ರಸ್ತೆಯಲ್ಲಿ ಪ್ರಯಾಣಿಕರು ಪರದಾಟವನ್ನ ಮಾಡಬೇಕಾಯಿತು.
ಇವರು ಕೋಳಿ ಫಾರ್ಮ್ ಮಾಡಿ ತಿಂಗಳ 2 ಲಕ್ಷ ಸಂಪಾದನೆ ಮಾಡ್ತಾರೆ. ದಿನಕ್ಕೊಂದು 4 ಗಂಟೆ ಎಕ್ಸ್ಟ್ರಾ ಕೆಲಸ. ಅವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಯಾದಗಿರಿ ಜಿಲ್ಲೆಯಲ್ಲಿ ಭಾರಿ ಮಳೆಯಾಗ್ತಾ ಇದೆ. ಗುರುಮಿಟ್ಕಲ್ ತಾಲೂಕಲ್ಲಿ ಮಳೆ ಸಾಕಷ್ಟು ಅವಾಂತರಗಳನ್ನೇ ಅಲ್ಲಿ ಮಾಡಿದೆ. ಯಾಕಂದ್ರೆ ಒಂದ್ ಕಡೆ ಈಗಾಗಲೇ ರೈತರು ತಾವು ಬೆಳೆದಂತಹ ಬೆಳೆಯನ್ನ ಈ ಸಂದರ್ಭದಲ್ಲಿ ಏನಾಗುತ್ತೋ ಅನ್ನುವಂತಹ ಆತಂಕದಲ್ಲಿದ್ದಾರೆ. ರಸ್ತೆಗಳು ಜಲಾವೃತ ಆಗಿದೆ. ನಸಲವಾಯಿ ಯಾದಗಿರಿ ರಸ್ತೆ ಕಂಪ್ಲೀಟ್ ಆಗಿ ಅಲ್ಲಿ ನೀರುಮಯ ಆಗಿದೆ. ಪಿಂಜಾರ ಹಳ್ಳದ ನೀರು ಅಲ್ಲಿ ರಸ್ತೆಗೆ ನುಗ್ಗಿದೆ. ಇನ್ನೊಂದ್ ಕಡೆ ಈಗಾಗಲೇ ಹೊಲ ಗದ್ದೆಗಳಲ್ಲಿ ಕಂಪ್ಲೀಟ್ ಆಗಿ ನೀರೇ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಇನ್ನು ರಾಯಚೂರು ಜಿಲ್ಲೆಯಾದ್ಯಂತ ಮಳೆಯ ಅಬ್ಬರ ಜಾಸ್ತಿ ಆಗಿದೆ. ಮಣ್ಣಿನ ಮನೆ ಶಿಥಿಲಗೊಂಡ ಮನೆಯಲ್ಲಿ ವಾಸಿಸದಂತೆ ಎಚ್ಚರಿಕೆಯನ್ನ ಅಲ್ಲಿ ನೀಡಲಾಗಿದೆ. ಮೈಕ್ಗಳ ಮೂಲಕ ಜಿಲ್ಲಾಡಳಿತ ಅನೌನ್ಸ್ ಅನ್ನ ಮಾಡ್ತಾ ಇದೆ. ಯಾಕಂದ್ರೆ ಯಾವ ಸಂದರ್ಭದಲ್ಲಿ ಏನ್ ಆಗುತ್ತೆ ಅಂತ ಹೇಳೋದಿಕ್ಕಾಗೋದಿಲ್ಲ. ಮಣ್ಣಿನ ಮನೆಗಳು ಕುಸಿದು ಬೀಳುವಂತಹ ಸಾಧ್ಯತೆ ಇದೆ. ಇನ್ನು ಸ್ವಲ್ಪ ಏನಾದ್ರೂ ಹಾಳಾಗಿರುವಂತಹ ಮನೆಗಳಿದ್ರೂ ಕೂಡ ಈ ಒಂದು ಮಳೆಯ ರಭಸಕ್ಕೆ ಆ ಮನೆಗಳು ಕುಸಿದು ಬೀಳುವ ಸಾಧ್ಯತೆ ಇರೋದ್ರಿಂದ ಜಿಲ್ಲಾಡಳಿತ ಆಲ್ರೆಡಿ ಎಚ್ಚರಿಕೆಯನ್ನ ನೀಡಿದೆ. ಹವಾಮಾನ ಇಲಾಖೆಯಿಂದ ಯೆಲ್ಲೋ ಅಲರ್ಟ್ ಅನ್ನ ಮಾಡಲಾಗಿದ್ದು, ವಿದ್ಯುತ್ ಕಂಬಗಳ ಸಮೀಪ ಹೋಗಬಾರ್ದು ಅನ್ನುವ ಸೂಚನೆಯನ್ನ ಕೂಡ ಇದೇ ಸಂದರ್ಭದಲ್ಲಿ ನೀಡಲಾಗಿದೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ವಿಶ್ವನಾಥ್ ಹೂಗಾರ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವಿಶ್ವನಾಥ್, ಎಷ್ಟು ದಿನಗಳಿಂದ ಅಲ್ಲಿ ಮಳೆ ಬರ್ತಾ ಇದೆ, ಹಾಗೇನೆ ಈ ಮಳೆಯಿಂದಾಗಿ ಏನೇನು ಅನಾಹುತಗಳು ಆಗಿದೆ, ಎಷ್ಟು ನಷ್ಟ ಆಗಿದೆ, ರೈತರಿಗೆ ಖುಷಿ ಆಗಿದೆಯಾ ಅಥವಾ ಇದ್ರ ಸಮಸ್ಯೆ ಆಗತ್ತೆ ಅನ್ನುವಂತಹ ಬೇಸರ ಇದೆಯಾ?
ನಮಿತಾ, ಏನು ಅದೇ ರೀತಿಯಾಗಿ ಉತ್ತರ ಕರ್ನಾಟಕ ಭಾಗದ ರಾಯಚೂರು ಜಿಲ್ಲೆಯಲ್ಲೂ ಕೂಡ ಕಳೆದ 2-3 ದಿನಗಳಿಂದ ಮಳೆಯ ಅಬ್ಬರ ಇಲ್ಲಿ ಆರ್ಭಟ ಜೋರಾಗಿದೆ ಅಂತಾನೆ ಹೇಳ್ಬಹುದು. ಯಾಕೆಂತ ಕೇಳಿದ್ರೆ ಈಗಾಗಲೇ ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತವಾದಂತಹ ಹಿನ್ನೆಲೆಯಲ್ಲಿ ಈ ಭಾಗದಲ್ಲೂ ಕೂಡ ಸಾಕಷ್ಟು ರೀತಿಯಲ್ಲಿ ಈಗ ಕಳೆದ 3 ದಿನಗಳಿಂದಲೂ ಕೂಡ ಯಥೇಚ್ಛವಾಗಿ ಮಳೆ ಸುರಿತಾ ಇದೆ ಮತ್ತು ಇನ್ನೂ 4 ದಿನಗಳ ಕಾಲವೂ ಕೂಡ ಇದೇ ರೀತಿಯಾದಂತಹ ಒಂದು ಹವಾಮಾನ ಇಲಾಖೆ ಮಳೆ ಇರ್ತದೆ ಅಂತಕ್ಕಂಥ ಸೂಚನೆಯನ್ನ ನೀಡಿದೆ. ಈಗಾಗಲೇ ಈ ಮಳೆ ಈಗ ಕಳೆದ 3 ದಿನಗಳಿಂದ ಸುರಿತಿರ್ತಕ್ಕಂಥ ಈ ಮಳೆ ಸಾಕಷ್ಟು ಅವಾಂತರವನ್ನ ಮಾಡಿದೆ ಅಂತಾನೆ ಹೇಳ್ಬೋದು ನವಿತಾ ಜಿಲ್ಲೆಯಲ್ಲಿ. ಯಾಕಂದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಕುರುಡಿ ಎನ್ನುವಂತಹ ಒಂದು ಗ್ರಾಮದಲ್ಲಿ ತಂದೆ ತಾಯಿ ಮತ್ತು ಮಗು ಮನೆಯಲ್ಲಿ ಮಲಗಿರ್ತಕ್ಕಂಥ ಸಂದರ್ಭದಲ್ಲಿ ಮನೆ ಕುಸಿದು ಬಿದ್ದು ಮೃತಪಟ್ಟಿರ್ತಕ್ಕಂಥದ್ದು ಕಳೆದ 2 ದಿನಗಳ ಹಿಂದೆ ಸಂಭವಿಸಿತ್ತು. ಅದೇ ರೀತಿಯಾಗಿ ಹಲವಾರು ರೈತರ ಜಮೀನುಗಳಲ್ಲಿ ಬೆಳೆದಂತಹ ಬೆಳೆ ಕೂಡ ಇವತ್ತು ಸರ್ವನಾಶವಾಗಿ ಹೋಗಿದೆ. ಯಾಕಂದ್ರೆ ಮಳೆ ತುಂತುರು ಮಳೆಯ ಜೊತೆಗೆ ಆಗಾಗ ತುಂತುರು ಮತ್ತೆ ಆಗಾಗ ಜೋರಾಗಿ ಸುರಿತಿರ್ತಕ್ಕಂತಹ ಈ ಮಳೆ ಏನಿದೆ ರೈತರನ್ನ ಒಂದ್ ರೀತಿಯಲ್ಲಿ ಕಂಗೆಡಿಸಿದೆ ಅಂತಾನೆ ಹೇಳ್ಬೋದು. ಈಗಾಗಲೇ ಬಿತ್ತನೆ ಮಾಡ್ತಕ್ಕಂತಹ ಒಂದು ಆಸೆಯನ್ನು ಇಟ್ಕೊಂಡಿರ್ತಕ್ಕಂತಹ ರೈತರು ಕೂಡ ಕಂಗಾಲಾಗಿದ್ದಾರೆ. ಇದೇ ರೀತಿಯಾಗಿ ಮಳೆ ಹಿಡಿದ್ರೆ ಏನಪ್ಪಾ ಮಾಡೋದು ಅಂತಕ್ಕಂತಹ ಒಂದು ಭೀತಿಯಲ್ಲಿದ್ದಾರೆ ನವಿತಾ. ಜೊತೆಗೆ ಜಿಲ್ಲೆಯಲ್ಲಿ ಬೆಳೆದಂತಹ ಅನೇಕ ಬೆಳೆಗಳಾಗಿರ್ತಕ್ಕಂತಹ ಹತ್ತಿ ಇರಬಹುದು, ತೊಗರಿ ಇರಬಹುದು, ಸೂರ್ಯಕಾಂತಿ ಇರಬಹುದು, ಈ ರೀತಿಯಾಗಿ ಅನೇಕ ಬೆಳೆಗಳು ಕೂಡ ಇವತ್ತು ಈ ಮಳೆಯ ಭೀತಿಯಿಂದ ಇವತ್ತು ಏನಂದ್ರೆ ಹಾಳಾಗಿ ಹೋಗ್ತಕ್ಕಂತಹ ಒಂದು ಸ್ಥಿತಿಯನ್ನ ತಲುಪಿವೆ. ಹಾಗಾಗಿ ಈ ಮಳೆ ಏನಿದೆ ಸಾಕಷ್ಟು ಅವಾಂತರವನ್ನು ಸೃಷ್ಟಿ ಮಾಡಿದೆ. ಜೊತೆಗೆ ಈಗ ಹವಾಮಾನ ಇಲಾಖೆ ಮತ್ತೆ 4 ದಿನಗಳ ಕಾಲ.
Okay, thank you Vishwanath Hoogar ಡೀಟೇಲ್ಸ್ಗೆ.